ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರು ಇಡೀ ಕರ್ನಾಟಕದ ಮನಸ್ಸಲ್ಲಿ ಗೆದ್ದಿದ್ದಾರೆ ಅವರು ಜಂಟಿಯಲ್ಲಿ ಇದ್ದಾಗ. ಸೊ ವೈಯಕ್ತಿಕ ಆಟ ಅಂತ ಬಂದಾಗ ಕಾವ್ಯ ಅವ್ರ ಮೇಲೆ ಆ ಕಡೆ ಈ ಕಡೆ ಒಂದು ಮನಸ್ತತ್ವ ಚೇಂಜ್ ಆಗ್ಬೋದು, ಬಟ್ ಅದೇ ಜಂಟಿ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರ್ತಾರೆ. ಗಿಲ್ಲಿ ಏನೇ ತಪ್ಪು ಮಾಡಿದ್ರು ಒಂದು ತಿದ್ದೋಕೆ ಪ್ರಯತ್ನ ಪಡ್ತಾರೆ. ಇಬ್ರು ಕೋಆರ್ಡಿನೇಟ್ ಚೆನ್ನಾಗಿದೆ, ಅವ್ರ ಬಾಂಡ್ ಚೆನ್ನಾಗಿರುತ್ತೆ. ಸೊ ಆ ಒಂದು ವ್ಯಕ್ತಿತ್ವದಿಂದ ಇಡೀ ಕರ್ನಾಟಕ ಜನತೆ ಒಂದು ಮನಸ್ಸು ಗೆದ್ದಿದ್ದಾರೆ. ಆಯ್ತು, ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ದಾರೆ. ಆ ಟಾಸ್ಕ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಸಖತ್ ಡೀಟೇಲಿಂಗ್ ಇದೆ, ಅದನ್ನ ನೋಡ್ಬಿಟ್ಟು ಒಂದ್ಸಲ ಅದನ್ನ ಡಿಕೋಡ್ ಮಾಡಿ ಅನಾಲಿಸಿಸ್ ಮಾಡೋಣ ಬನ್ನಿ.
ಜೋಡಿ ಸದಸ್ಯರನ್ನು ಆರಿಸಲು ಬಿಗ್ ಬಾಸ್ ಒಂದು ಚಟುವಟಿಕೆಯನ್ನು ನೀಡುತ್ತಿದ್ದಾರೆ.
ಟಾಸ್ಕ್ ಆಗ್ಲಿ ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ.
ಯಾರು ಬೇಕು ಅಂತ ಹೇಳಿಲ್ಲ, ಯಾರನ್ನೂ ತಗೊಂಡಿಲ್ಲ.
ಅಶ್ವಿನಿ.
ಇಲ್ಲಿ ಕಾವ್ಯ ಮುರಿಯೋಣ ಅಂತಾನೆ ಬೇಕು ಅಂತ ಒಂದಿಬ್ರನ್ನ ಸೆಲೆಕ್ಟ್ ಮಾಡಿದಾಗ ಅವರು ಮತ್ತೊಬ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಬೇರೆಯವ್ರು ಕಂಪೇರ್ ಮಾಡಿದ್ರೆ ಅವನ ಜೊತೆಗೆ ನಾನೇ ಬೆಸ್ಟ್ ಅಂತ ನನಗನ್ಸುತ್ತೆ. ನಾನ್ ಸೂರಜ್ನ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ನಂಗೆ ಗೊತ್ತಿತ್ತು.
ಕಾವ್ಯ ಜೋಡಿ
ಅದಕ್ಕೆ ನಾಟಕ ಮಾಡಕ್ಕೂ ಎಲ್ಲರಿಗೂ ಬೇಕು ಬೇಕು ಅಂತ ತೋರಿಸಿ ನಾನ್ ಲಾಸ್ಟ್ ಅಲ್ಲಿ ನಿಂಗೆ ಏನೋ ಇದ್ ಮಾಡಿಲ್ಲ. ನಾಳೆ ಟಾಸ್ಕ್ ವಿನ್ ಆಗ್ಬೇಕು, ಕಾವ್ಯಗಿರಿ ಆಚೆ ಇಡ್ತಿದೀವಿ ಮುಗೀತು.
ಪಂಚತಂತ್ರ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಈ ಜಂಟಿ ಅಂತ ಯಾವ ತರ ಒಂದು ಟಾಸ್ಕ್ ಕೊಟ್ಟು ಯಾವ ತರ ಒಂದು ಫಾರ್ಮುಲಾ ಯೂಸ್ ಮಾಡಿದ್ರು, ಅದೇ ಒಂದು ಫಾರ್ಮುಲಾನ ಹಿಂದೆ ತಗೊಂಡ್ಬಂದಿದ್ದಾರೆ. ಸೊ ಈ ಮನೆಯಲ್ಲಿ ಈಗ ಆರು ಜನ ಹುಡುಗಿರಿದ್ದಾರೆ, ಎಂಟು ಜನ ಹುಡುಗರಿದ್ದಾರೆ. ಸೊ ಅದಕ್ಕಾಗಿ ಆರು ಜನ ಹುಡುಗಿರಿಗೆ ಸೊ ಆರು ಜನ ಚೂಸ್ ಮಾಡ್ಕೊಬೇಕು. ಧನು ಅವರು ಕ್ಯಾಪ್ಟನ್ ಆಗಿದ್ರಿಂದ ಅವ್ರು ಉಸ್ತುವಾರಿ ಮಾಡ್ತಾರೆ, ಅವ್ರನ್ನ ಪಕ್ಕಿಕ್ತಾರೆ. ಸೊ ಇವಾಗ ಈ ಕಡೆ ಆರು ಜನ ಇರ್ತಾರೆ ಹುಡುಗಿರು, ಈ ಕಡೆ ಏಳು ಜನ ಇರ್ತಾರೆ ಹುಡುಗರು. ಸೊ ಹುಡುಗರು ಹೋಗ್ಬಿಟ್ಟು ಅವ್ರನ್ನ ಅವ್ರು ಸಾಬೀತು ಮಾಡಿಸ್ಕೊಬೇಕು. ನಾನು ಯಾವ ನನಗೆ ಯಾವ ಸ್ಕಿಲ್ ಚೆನ್ನಾಗಿದೆ, ನಾನು ಗೇಮ್ ಯಾವ ತರ ಆಡ್ತೀನಿ, ನಾನು ಯಾವ ತರ ಆಡಬಹುದು, ಯಾವ ತರ ಗೆಲ್ಬಹುದು ಅಂತ ಅವ್ರಿಗೆ ಅವ್ರು ಸಾಬೀತ ಪಡಿಸ್ಕೊಬೋದು. ಅವ್ರ ಮಾತಿಗೆ ಏನಾದ್ರು ಹುಡುಗಿರು ಇಂಪ್ರೆಸ್ ಆದಾಗ ಯಾರಿಗೆ ಬೇಕು ಅಂತ ಒಂದು ಬೋರ್ಡ್ ಕೊಟ್ಟಿದ್ದಾರೆ, ಬೇಡ ಬೇಕು ಅಂತ ಹೇಳೋದು. ಸೊ ಏನಾದ್ರು ಮಲ್ಟಿಪಲ್ ಹುಡುಗಿರು ಏನಾದ್ರು ಬೇಕು ಬೇಕು ಅಂತ ಬೋರ್ಡ್ ಇತ್ತಿರೋ ಪಕ್ಷದಲ್ಲಿ ಅಲ್ಲಿರೋ ಹುಡುಗನೇ ಚೂಸ್ ಮಾಡ್ಕೊಬೋದು ಆ ಒಂದು ಟಾಸ್ಕ್ ಇದು. ಸೊ ಇಲ್ಲಿ ಮುಖಭಂಗ ಆಗಿರೋ ಧನುಷ್ ಅವ್ರಿಗೆ, ಧನುಷ್ ಅವ್ರು ಹೋಗ್ಬಿಟ್ಟು ಸಾಬೀತು ಪಡಿಸ್ಕೊಂಡಾಗ ಅವ್ನು ಯಾರೂ ಬೇಕು ಅಂತ ಹೇಳಿಲ್ಲ, ಪ್ರತಿಯೊಬ್ರು ಬೇಡ ಅಂತ ಹೇಳಿದ್ದಾರೆ. ಮತ್ತೆ ಮತ್ತೆ ಅವ್ರಿಗೆ ಒಂದು ಮುಖಭಂಗ ಆಗ್ತಿದೆ. ಸೊ ಅವ್ರು ಗೇಮ್ ಚೆನ್ನಾಗಿ ಆಡ್ತಾರೆ, ಬಟ್ ಎಲ್ಲೋ ಒಂದು ಮಾತಾಡೋ ಒಂದು ಬರದಲ್ಲಿ ಜಾಸ್ತಿ ಮಾತಾಡ್ಬಿಡ್ತಾರೆ. ಸೊ ತುಂಬಾ ವೈಯಕ್ತಿಕವಾಗಿ ಮಾತಾಡ್ಬಿಡ್ತಾರೆ. ಸೊ ಒಂದೊಂದು ಟೈಮ್ ಅವರು ವ್ಯಕ್ತಿತ್ವನೇ ಚೇಂಜ್ ಆಗ್ಬಿಡುತ್ತೆ. ಆ ಒಂದು ಗುಣದಿಂದ ಯಾರೇ ಆಗ್ಲಿ ಚೂಸ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಹುಡುಗಿರಲ್ಲಿ ಅಶ್ವಿನಿ ಅವರು, ಸ್ಪಂದನ ಅವರು, ರಾಶಿಕಾ ಅವರು, ಕಾವ್ಯ ಅವರು, ಚೈತ್ರ ಅವರು ಮತ್ತೆ ರಕ್ಷಿತ್ ಅವರು ಇದ್ದಾರೆ. ಸೊ ಈ ಕಡೆ ಹುಡುಗರಲ್ಲಿ ಬಂದ್ಬಿಟ್ಟು ಇನ್ನು ಆರು ಜನ ಮಿಗ್ದವ್ರು ಯಾರಿದ್ದಾರೆ, ಧನುಷನ್ನ ಬಿಟ್ಟು ಮತ್ತೆ ಸೆಲೆಕ್ಟ್ ಆಗದೆ ಇರುವಂತಹ ಧ್ರುವಂತವ್ರನ್ನ ಬಿಟ್ಟು ರಘು ಅವರು, ಅಭಿ ಅವರು, ಮಾಳು ಅವರು, ಗಿಲ್ಲಿ ಅವರು, ರಜತ್ ಅವರು, ಸೂರಜ್ ಅವರು ಇದ್ದಾರೆ. ಸೊ ಇಷ್ಟು ಜನ ಚೂಸ್ ಮಾಡಿರುವಂತಹ ಒಂದು ಜಂಟಿಗಳಲ್ಲಿ ಯಾವುದೇ ರೀತಿ ಒಂದು ಸರ್ಪ್ರೈಸ್ ಫ್ಯಾಕ್ಟರ್ ಏನು ಅಂತ ನನ್ಗನ್ಸಿಲ್ಲ. ಸೊ ಇವಾಗ ಜನರಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಅಶ್ವಿನ್ ಅವರು ಇದ್ದಾರೆ, ಅಶ್ವಿನಿ ಅವರಿಗೆ ಬ್ಯೂಟಂಟ್ ರಘು ಅವರು ಜಂಟಿ ಆಗಿದ್ದಾರೆ. ಅದೇ ರೀತಿ ನಮ್ಮ ಸ್ಪಂದನ ಅವ್ರಿಗೆ ಅಭಿ ಅವರು ಜೋಡಿ ಆಗಿದ್ದಾರೆ. Because of ಧನೋರ್ ಏನಾದ್ರು ಇದ್ದಿದ್ರೆ ಮೋಸ್ಟ್ಲಿ ಧನೋರ್ನ ತಗೊಂತಿದ್ರು. ಡೆಫಿನೆಟ್ಲಿ ಅವ್ರಿಗೊಂದು ಬಾಂಡ್ ಇರೋದ್ರಿಂದ, ಅವ್ರ ಅವ್ರಿಬ್ಬರ ಮಧ್ಯೆ ಒಂದು ರಿಲೇಷನ್ ಚೆನ್ನಾಗಿರೋದ್ರಿಂದ ಮೋಸ್ಟ್ಲಿ ಅವರು ಸ್ಪಂದನ ಅವರು ಅಭಿ ಅವ್ರನ್ನ ಚೂಸ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಚೂಸ್ ಮಾಡ್ಕೊಂಡಿದ್ದಾರೆ. ಚೈತ್ರ ಅವರು ರಜತ್ ಅವ್ರನ್ನ. ಯಾಕಂತ ಹೇಳಿದ್ರೆ ಎಲ್ಲರನ್ನೂ ನಾವು ನೋಡಿರೋದೆ, ಬಟ್ ಚೈತ್ರ ಅವರು ರಜತ್ ಅವರು ಅವ್ರ ಆಟ ಈ ಸೀಸನ್ ಇನ್ನೂ ನೋಡಿಲ್ಲ. ಮೋಸ್ಟ್ಲಿ ಇವತ್ತು ಈ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಅವ್ರ ಆಚೆ ಹೊರಗಡೆ ಬರುತ್ತೆ ಅಂತ ಎಲ್ಲರೂ ಕಾಯ್ತಿದ್ದೀವಿ. ಸೊ ಅದು ಮಾತ್ರ ಎಕ್ಸ್ಪೆಕ್ಟೆಡ್. ಅದೇ ರೀತಿ ರಾಶಿಕಾ ಅವರು ಸೂರಜ್ ಅವ್ರನ್ನ, ರಕ್ಷಿತಾ ಶೆಟ್ಟಿ ಅವರು ಮಾಳವ್ರನ್ನ ಚೂಸ್ ಮಾಡ್ಕೊಂಡಿದ್ದಾರೆ. ಸೊ ಯಾವುದೇ ರೀತಿ ನನ್ಗೇನು ಸ್ಪೆಷಲ್ ಫ್ಯಾಕ್ಟರ್ ಅಂತ ಅನ್ಸಿಲ್ಲ. ಒಂದು ಆಯ್ಕೆ ಮಾಡುವಂತಹ ಒಂದು ಸಿಚುವೇಶನ್ ಬಂದಾಗ ರಾಶಿಕಾ ಅವ್ರಿಗಾಗಿರ್ಬೋದು, ಕಾವ್ಯ ಅವ್ರಿಗಾಗಿರ್ಬೋದು, ಒಂದು ಒಂದು ಹೋರಾ ಹೋರಿ ಫೈಟ್ ನಡೆದಂಗಿದೆ. ಸೊ ಅವ್ರ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ಕೂಡ ಆಗುತ್ತೆ. ಗೇಮ್ ಯಾವ ತರ ಮುಂದೆ ಹೋಗುತ್ತೋ ಗೊತ್ತಿಲ್ಲ. ಸೊ ಯಾಕಂತ ಹೇಳಿದ್ರೆ ನಾಮಿನೇಷನ್ಸ್ ಅಲ್ಲಿ ಕಾವ್ಯ ಅವರು ರಾಶಿಕಾ ಅವ್ರಿಗಾಗಿದ್ದಾರೆ, ರಾಶಿಕಾ ಅವರು ಕಾವ್ಯಗಾಗಿದ್ದಾರೆ. ಸೊ ಆ ಒಂದು ಬಿಸಿಯಿಂದ ಮೇಲೆ ಏರ್ತಾನೆ ಇದೆ. ಇವಾಗ ಒಂದು ಅವರಿಬ್ಬರಿಗೂ ಪೈಪೋಟಿ ಕೊಡುವಂತಹ ಒಂದು ಟಾಸ್ಕ್ ಕೊಡೋ ಸಾಧ್ಯತೆಗಳು ತುಂಬಾನೇ ಇದೆ. ಸೊ ಖುದ್ದಾಗಿ ಸೂರಜ್ ಹತ್ರ ಕುತ್ಕೊಂಡ್ಬಿಟ್ಟು ಹೇಳ್ತಿದ್ದಾರೆ, ಹೆಂಗಾದ್ರೂ ಆಗ್ಲಿ ನಾವು ಈ ಟಾಸ್ಕ್ ಅಲ್ಲಿ ಗೆದ್ಬಿಟ್ಟು ಕಾವ್ಯನ ಮತ್ತೆ ಗಿಲ್ಲಿನ ಆಚೆ ಇಡ್ಬೇಕು ಅಂತ. ಸೊ ಇಲ್ಲಿ ಯಾವ ತರ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಯಾರು ವಿನ್ ಆಗ್ತಾರೋ, ಸೊ ವಿನ್ ಆಗಿದ್ದ ಟೀಮ್ ಅವರು ಒಂದು ಟೀಮ್ ನಾವು ಆಚೆ ಇಡಬಹುದು. ಅಂದ್ರೆ ಇಲ್ಲಿ ಯಾರು ಸೋಲ್ತಾರೋ ಆ ಟೀಮ್ ಹೊರಗಡೆ ಹೋಗ್ಬಹುದು ಒಂದು ಟೀಮು. ಸೊ ಈ ತರ ಒಂದು ಟಾಸ್ಕ್ ಕೊಡೋ ಚಾನ್ಸಸ್ ಇದೆ. ಸೊ ಇವಾಗೆಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕು ಯಾವ ಟೀಮ್ ಗೆಲ್ಲುತ್ತೋ, ಯಾವ ಜಂಟಿ ಗೆಲ್ಲುತ್ತೋ ಅವರಿಬ್ಬರಲ್ಲಿ ಅವರಿಬ್ಬರಿಗೂ ಒಂದು ಮೋಸ್ಟ್ಲಿ ಲಾಸ್ಟ್ ರೌಂಡ್ ಟಾಸ್ಕ್ ಕೊಡ್ತಾರೆ. ಅವರಿಬ್ಬರೊಬ್ರು ಕ್ಯಾಪ್ಟನ್ ಆಗೋ ಸಾಧ್ಯತೆ ತುಂಬಾನೇ ಇದೆ. ಸೊ ನಿಮ್ಗೆ ಯಾರಾಗಬೇಕು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಶಿಕ್ ಅವರು ತುಂಬಾ ಅಂದ್ರೆ ತುಂಬಾನೇ ಚಾಲೆಂಜ್ ಮಾಡ್ತಿದ್ದಾರೆ ಕಾವ್ಯ ಮೇಲೆ. ಸೊ ಅಟ್ಲೀಸ್ಟ್ ಇವಾಗ ಜನಗಳ ಮನಸ್ಸೆಲ್ಲ ಗೆದ್ದಿದ್ದಾಯ್ತು. ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರು ಇಡೀ ಕರ್ನಾಟಕದ ಮನಸ್ಸಲ್ಲಿ ಗೆದ್ದಿದ್ದಾರೆ ಅವರು ಜಂಟಿಯಲ್ಲಿ ಇದ್ದಾಗ. ಸೊ ವೈಯಕ್ತಿಕ ಆಟ ಅಂತ ಬಂದಾಗ ಕಾವ್ಯ ಅವ್ರ ಮೇಲೆ ಆ ಕಡೆ ಈ ಕಡೆ ಒಂದು ಮನಸ್ತತ್ವ ಚೇಂಜ್ ಆಗ್ಬೋದು. ಬಟ್ ಅದ್ರ ಜಂಟಿ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರ್ತಾರೆ. ಗಿಲ್ಲಿ ಏನೇ ತಪ್ಪು ಮಾಡಿದ್ರು ಒಂದು ತಿದ್ದೋಕೆ ಪ್ರಯತ್ನ ಪಡ್ತಾರೆ. ಇಬ್ರು ಕೋಆರ್ಡಿನೇಟ್ ಚೆನ್ನಾಗಿದೆ, ಅವ್ರ ಬಾಂಡ್ ಚೆನ್ನಾಗಿರುತ್ತೆ. ಸೊ ಆ ಒಂದು ವ್ಯಕ್ತಿತ್ವದಿಂದ ಇಡೀ ಕರ್ನಾಟಕ ಜನತೆ ಒಂದು ಮನಸ್ಸು ಗೆದ್ದಿದ್ದಾರೆ. ಇವಾಗ ಅವ್ರ ಕೆಲಸ ಏನು ಅಂತ ಹೇಳಿದ್ರೆ ಆ ಗೇಮ್ ಗೆದ್ದು ಕ್ಯಾಪ್ಟನ್ ಆಗ್ಬೇಕಷ್ಟೇ. ಸೊ ಬಿಗ್ ಬಾಸ್ ಯಾರು ನೋಡ್ತಿದ್ರು, ಗಿಲ್ಲಿ ಅಭಿಮಾನಿಗಳಾಗಿರ್ಬೋದು, ಕಾವ್ಯ ಅವ್ರ ಅಭಿಮಾನಿಗಳಾಗಿರ್ಬೋದು, ಮ್ಯೂಚುವಲ್ ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಬ್ಬರು ಬೈಕೆ ಒಂದೇ, ಅವರು ಗೆಲ್ಬೇಕು, ಕ್ಯಾಪ್ಟನ್ ಆಗ್ಬೇಕು ಅಂತ. ಸೊ ನಿಮ್ಗೇನ್ ಅನ್ಸುತ್ತೆ, ಈ ಈ ಒಂದು ಟಾಸ್ಕ್ ಅಲ್ಲಿ ಅವರಿಬ್ರು ಗೆಲ್ತಾರ, ಕ್ಯಾಪ್ಟನ್ ಆಗ್ತಾರ? ಸೊ ಅವ್ರಿಗೆ ಚಾಲೆಂಜ್ ಹಾಕಿರುವಂತಹ ರಾಶಿಕ್ ಅವ್ರನ್ನ ಇವರೇ ಗೇಮ್ ಗೆದ್ದು ಅವ್ರನ್ನ ಆಚೆಗಿರ್ತಾರ? ಸೊ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಸೊ ನನಗೆ ಇನ್ನೊಂದು ವಿಚಾರ ಬೇಜಾರಾಗಿದೆ ಏನು ಅಂತ ಹೇಳಿದ್ರೆ, ಧ್ರುವಂತ ಅವ್ರನ್ನ ಮತ್ತೆ ಮತ್ತೆ ಮುಖಭಂಗ ಆಗ್ತಿರೋದು. ಸೊ ಅದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತೆ ಇಷ್ಟು ಜನ ಒಂದು ಫೇರ್ ಇದೆಯಲ್ವಾ, ಸೊ ರಘು ಅವರು ಅಶ್ವಿನಿ ಅವರಾಗಿರ್ಬೋದು, ಮಾಳವರು ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು, ಈ ಸ್ಪಂದನ ಅವರು ಅಭಿ ಆಗಿರ್ಬೋದು, ಸೂರಜ್ ಅವರು ರಾಶಿಕ್ ಆಗಿರ್ಬೋದು, ಗಿಲ್ಲಿ ಅವರು ಕಾವ್ಯ ಅವರಾಗಿರ್ಬೋದು, ಸ್ಪೆಷಲ್ ಆಗಿ ಬಂದಿರುವಂತಹ ಚೈತ್ರ ಅವ್ರದ್ದು, ರಜತ್ ಅವ್ರದ್ದು, ಈ ಒಂದು ಆರು ಜಂಟಿಗಳಲ್ಲಿ ನಿಮ್ಗೆ ಯಾರು ಜಂಟಿ ಇಷ್ಟ ಆಗುತ್ತೆ, ಯಾರು ಚೆನ್ನಾಗಿ ಆಡಬಹುದು, ಕ್ಯಾಪ್ಟನ್ಸಿ ಕಂಟೆಸ್ಟೆಂಟ್ಗೆ ಹೋಗ್ಬೋದು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾರೋ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಟೇಕ್ ಕೇರ್, ಬಾಯ್.